Tungabhadra ಜಲಾಶಯಕ್ಕೆ ಸ್ಟಾಪ್ ಲಾಗ್ ಹಾಕುವಂತ ಕೆಲಸ, ಮೊದಲ ಹಂತದ ಕೆಲಸ ಯಶಸ್ವಿಯಾಗಿದೆ ಎನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸ್ಟಾಪ್ ಲಾಗ್ ಗೇಟ್ ಮೇಲಿಂದ ನೀರು ಹರಿತಾ ಇದೆ. ಖುಷಿಯ ಖುಷಿ. ಮೊದಲನೇ ಕ್ರಸ್ಟ್ ಗೇಟ್ ಎಲಿಮೆಂಟ್ ಅಳವಡಿಕೆ ಯಶಸ್ವಿಯಾಗಿದೆ. ಡ್ಯಾಮ್ ತಜ್ಞರಾಗಿರುವಂತಹ ಕನ್ನಯ್ಯ ನೇತೃತ್ವದಲ್ಲಿ ಈ ಕಾರ್ಯಾಚರಣೆಯನ್ನ ಮಾಡಲಾಗಿದೆ. ಯಶಸ್ಸು ಕೂಡ ಸಿಕ್ಕಿದೆ. ಸಾಕಷ್ಟು ಜನ ಇದನ್ನೇ ಅಂದುಕೊಳ್ತಾ ಇದ್ರು, ಈ ಕಾರ್ಯಕ್ಕೆ ಯಶಸ್ಸು ಸಿಗಲಿ ಅಂತೇಳಿ. ತುಂಗಭದ್ರಾ ಜಲಾಶಯ ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯ, ಸಾಕಷ್ಟು ವರ್ಷಗಳ ಇತಿಹಾಸ ಹೊಂದಿರುವಂಥ ಜಲಾಶಯ. ಇದರ 19ನೇ ಕ್ರಸ್ಟ್ ಗೇಟ್ ಮುರಿದು ಹೋಗಿತ್ತು, ನೀರಿನಲ್ಲಿ ಕೊಚ್ಕೊಂಡು ಹೋಗಿತ್ತು. ಸದ್ಯ ತಾತ್ಕಾಲಿಕವಾಗಿ ಗೇಟ್ ಹಾಕುವಂಥ ಕೆಲಸ ಇದೆಯಲ್ಲ, ಇದರ ಮೊದಲ ಹಂತಕ್ಕೆ ಯಶಸ್ಸು ಸಿಕ್ಕಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸ್ಟಾಪ್ ಲಾಗ್ ಗೇಟ್ ಮೇಲಿಂದ ನೀರು ಹರಿತಾ ಇದೆ. ಇದನ್ನು ನೋಡಿದಂಥ ಸಿಬ್ಬಂದಿ ವರ್ಗ ಆಗಿರ್ಬೋದು, ಅಲ್ಲಿನ ಸ್ಥಳೀಯರಾಗಿರ್ಬೋದು, ಸುದ್ದಿ ಕೇಳ್ತಾ ಇರೋ ನಮಗೂ ನಿಮಗೂ ಆಗಿರ್ಬೋದು, ಒಂದು ರೀತಿಯಲ್ಲಿ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಆ ಭಾಗದ ಜೀವನದಿ ತುಂಗಭದ್ರಾ ಜಲಾಶಯದಲ್ಲಿ ನೀರು ತುಂಬಿಕೊಂಡಿತ್ತು. ಈ ಬಾರಿ ಉತ್ತಮ ಮಳೆಯಾಗಿತ್ತು. ಈ ಒಂದು ಕಾರಣಕ್ಕಾಗಿ ಜಲಾಶಯ ಭರ್ತಿಯಾಗಿ ಒಂದು ಕಡೆಯಲ್ಲಿ ರೈತರಲ್ಲೂ ಸಂತಸ ಉಂಟಾಗಿತ್ತು. TB dam stop log ಅಳವಡಿಕೆ ಯಶಸ್ವಿ ಹಿನ್ನೆಲೆಯಲ್ಲಿ ಒಂದು ಕಡೆಯಲ್ಲಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ. ಅಧಿಕಾರಿಗಳು ಕಾರ್ಮಿಕರಿಗೆ ಸಿಹಿ ತಿನ್ನಿಸಿ ಸಂಭ್ರಮಿಸಿದ್ದಾರೆ. ಸ್ಟಾಪ್ ಲಾಗ್ ಗೇಟ್ಗಳ ಪೈಕಿ ಮೊದಲನೇ ಗೇಟ್ ಅಳವಡಿಕೆ ಸಕ್ಸಸ್ ಆಗಿದೆ. ಎಸ್, ಗಮನಿಸ್ತಾ ಹೋಗೋದಾದ್ರೆ ನೀವು ಕೂಡ ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಸ್ಟಾಪ್ ಲಾಗ್ ಅನ್ನ ಹಾಕಿದ್ದಾರೆ ಜಲಾಶಯಕ್ಕೆ, ಅದರ ಮೇಲಿಂದ ನೀರು ಹರಿತಾ ಇದೆ. ಮೊನ್ನೆ ಈ ರೀತಿಯಾಗಿ ಇರಲಿಲ್ಲ. ಇದೇ ಗೇಟ್ ಏನಿತ್ತು 19ನೇ ಗೇಟ್, ನೀವು ನೋಡ್ತಾ ಇರುವಂಥ 19ನೇ ಗೇಟ್ ಕೊಚ್ಕೊಂಡು ಹೋಗಿತ್ತು. ಆದರೆ ಇಲ್ಲಿ ಸ್ಟಾಪ್ ಲಾಗ್ ಹಾಕಿದ ಮೇಲೆ ಅದರ ಮೇಲೆ ನೀರು ಹರಿತಾ ಇದೆ. ಒಂದು ಕಡೆಯಲ್ಲಿ ಸಾಕಷ್ಟು ಜನರು ಖುಷಿಯಲ್ಲಿದ್ದಾರೆ. ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ನೀರು ಹರಿತಾ ಇದೆ ಅಂತೇಳಿ. ತುಂಗಭದ್ರಾ ಜಲಾಶಯದ 19ನೇ ಗೇಟ್ನ ಎಕ್ಸ್ಕ್ಲೂಸಿವ್ ವಿಜುವಲ್ಸ್ಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಸ್ಟಾಪ್ ಲಾಗ್ ಮೇಲಿಂದ ನೀರು ಹರಿತಾ ಇದೆ. ಮೊದಲನೇ ಕ್ರಸ್ಟ್ ಗೇಟ್ ಅಳವಡಿಕೆ ಮೊದಲನೇ ಕ್ರಸ್ಟ್ ಗೇಟ್ನ ಎಲಿಮೆಂಟ್ ಹಾಕುವಂಥ ಕಾರ್ಯ ಇದೆಯಲ್ಲ, ಇದು ಯಶಸ್ವಿಯಾಗಿದೆ. ಸಂಭ್ರಮಿಸಿದ್ದಾರೆ ಅಲ್ಲಿದ್ದವರು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿ ಅವರು ಅಲ್ಲಿಗೆ ಹೋಗಿ ಸಂಭ್ರಮಾಚರಣೆಯಲ್ಲಿ ಭಾಗಿಯಾದರು. ಅಧಿಕಾರಿಗಳು ಕಾರ್ಮಿಕರಿಗೆ ಸಿಹಿ ತಿನ್ನಿಸಿ ಒಂದ್ ಕಡೆಯಲ್ಲಿ ಸಂಭ್ರಮಿಸಿದ್ದಾರೆ. ಗಮನಿಸ್ತಾ ಇರ್ಬೋದು.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜುನಾಥ್, ನಿಜಕ್ಕೂ ಇದು ಖುಷಿಯ ವಿಚಾರ. ಯಾಕಂತ ಹೇಳಿದ್ರೆ ಸಾಕಷ್ಟು ಜನ ಇದೇ ಕೋರಿಕೆಯನ್ನ ಇಟ್ಟಿದ್ರು, ಇದೇ ಬೇಡಿಕೆಯನ್ನ ಇಟ್ಟಿದ್ರು, ಪ್ರಾರ್ಥಿಸಿದ್ರು ಈ ಕಾರ್ಯ ಯಶಸ್ವಿ ಆಗ್ಲಿ ಅಂತೇಳಿ. ಸದ್ಯ ಮೊದಲ ಹಂತದ ಕಾರ್ಯಕ್ಕೆ ಯಶಸ್ಸು ಸಿಗ್ತಾ ಇದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮುಂದೆ ಏನೆಲ್ಲ ಕೆಲಸಗಳು ಇಲ್ಲಿ ಬಾಕಿ ಇದೆ ಮಾಹಿತಿಯನ್ನು ಕೊಡ್ತಾ ಹೋಗೋದಾದ್ರೆ?
ಸಂಪತ್ತೀಗ ಕ್ರಸ್ಟ್ ಗೇಟ್ ಅಳವಡಿಸ್ತಕ್ಕಂಥ ಕಾರ್ಯ ಮೊದಲನೇದಾಗಿ ಮೊದಲನೇ ಹಂತದ್ದು ಸಕ್ಸಸ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಈಗ ಕ್ರಸ್ಟ್ ಗೇಟ್ ನ ಮೊದಲನೇ ಎಲಿಮೆಂಟ್ ಅಂತ ನಾವೇನ್ ಹೇಳ್ತೀವಿ, ಆ ಎಲಿಮೆಂಟ್ ಅನ್ನ ಕ್ರಸ್ಟ್ ಗೇಟ್ ನ ಮೇಲ್ಭಾಗದಲ್ಲಿ ಕೂಡಿಸಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಇದೊಂಥರ ಸಫಲತೆಯ ಹೆಜ್ಜೆ ಅಂತಾನೆ ಹೇಳ್ಬೋದು. ಹೀಗಾಗಿ ಈ ಮೊದಲನೇ ಎಲಿಮೆಂಟ್ ಕೂಡ್ಸಿರೋ ಕಾರಣಕ್ಕೋಸ್ಕರ ಏನು ಡ್ಯಾಮ್ ಸುತ್ತಮುತ್ತ ಇರ್ತಕ್ಕಂಥ ಸಾರ್ವಜನಿಕರು ಕೂಡ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಮತ್ತು ಸ್ಥಳದಲ್ಲಿರ್ತಕ್ಕಂಥ ಶಿವರಾಜ್ ತಂಗಡಿಗೆ ಅವರು, ಕೊಪ್ಪಳದ ಜಿಲ್ಲಾ ಉಸ್ತುವಾರಿ ಸಚಿವರು, ಹಾಗೆ ಹಾಲಪ್ಪ ಆಚಾರ್ಯ ಅವರು ಮತ್ತು ಅಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗ ಕೂಡ ಸಿಹಿ ಹಂಚಿಬಿಟ್ಟು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಡ್ಯಾಮ್ ತಜ್ಞರಾದಂತಹ ಕನ್ನಯ್ಯ ನಾಯ್ಡು ಅವ್ರಿಗೂ ಕೂಡ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಮತ್ತು ಅವರಿಗೆ ಕೂಡ ತಿನ್ನಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾದಂತಹ ಅಂಶ ಏನು ಅಂತ ಹೇಳಿದ್ರೆ, ಇದು ಪ್ರಾರಂಭದ ಹಂತ, ಇನ್ನೂ 4 ಎಲಿಮೆಂಟ್ಗಳು ಬಾಕಿ ಇದಾವೆ. ಹಾಗಾಗಿ ಇವತ್ತು ಮೊದಲೇ ಹಂತದ ಗೇಟ್ ಅನ್ನ ಕೂಡಿಸ್ತಕ್ಕಂಥದ್ದು, ಎಲಿಮೆಂಟ್ ಅನ್ನ ಕೂಡಿಸ್ತಕ್ಕಂಥ ಕಾರ್ಯ ಯಶಸ್ವಿ ಆಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತೇ ಈ ಎಲಿಮೆಂಟ್ ಕೂಡಿಸ್ತಕ್ಕಂಥ ಕೆಲಸ ಮುಗಿಯುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ನಾಳೆಗೆ ಅಂದ್ರೆ ಇನ್ನೂ ಉಳಿದಿರ್ತಕ್ಕಂಥ 4 ಎಲಿಮೆಂಟ್ಗಳನ್ನ ನಾಳೆಗೆ ಕೂಡಿಸಲಾಗುತ್ತೆ ಅನ್ನುವಂತಹ ಒಂದು ಅಧಿಕೃತ ಮಾಹಿತಿ ಲಭ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ಈಗ ಮೊದಲೇ ಹಂತದ ಕಾರ್ಯ ಸಕ್ಸಸ್ ಆಗಿದೆ. ನಿಜವಾಗ್ಲೂ ಕೂಡ ಇದೊಂಥರ ಯಶಸ್ವಿ ಕಾರ್ಯಾಚರಣೆ ಅಂತಾನೆ ಹೇಳ್ಬೋದು. ಈ ಸುಮಾರು 100ಕ್ಕೂ ಹೆಚ್ಚು ತಂತ್ರಜ್ಞರನ್ನು ಒಳಗೊಂಡಂತಹ ಕಾರ್ಯಾಚರಣೆ ಇದು. ಹಾಗಾಗಿ ಇದರ ಕ್ರೆಡಿಟ್ ಅನ್ನ ಕನ್ನಯ್ಯ ನಾಯ್ಡು ಅವರಿಗೆ ಹೋಗಬೇಕು ಅನ್ನುವಂಥದ್ದು ಕೂಡ ರಾಜಕಾರಣಿಗಳು ಮತ್ತು ಸಾರ್ವಜನಿಕ ವಲಯಗಳಲ್ಲೂ ಕೂಡ ಅವರಿಗೆ ಒಂಥರ ಪ್ರಶಂಸನೆ ವ್ಯಕ್ತವಾಗಿರ್ತಕ್ಕಂಥದ್ದು. ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಗಮನಿಸ್ತಾ ಇರ್ಬೋದು, ಮೊದಲ ಹಂತದ ಕಾರ್ಯಾಚರಣೆ ಯಶಸ್ವಿಯಾಗಿದೆ, ಇನ್ನೂ 4 ಹಂತ ಬಾಕಿ ಇದೆ ಎನ್ನುವುದಾಗಿ ನಮ್ಮ ಪ್ರತಿನಿಧಿ ಮಾಹಿತಿಯನ್ನು ಕೊಡ್ತಾ ಇದ್ರು. ತುಂಗಭದ್ರಾ ಜಲಾಶಯ ರಾಜ್ಯದ ಅತ್ಯಂತ ದೊಡ್ಡ ಜಲಾಶಯಗಳಲ್ಲಿ ಒಂದು. ಸದ್ಯ ಸ್ಟಾಪ್ ಲಾಗ್ ಅಳವಡಿಕೆ ಕಾರ್ಯ ಯಶಸ್ವಿಯಾಗಿದೆ. ಮೊದಲ ಹಂತದ ಕಾರ್ಯ ಅಷ್ಟೇ ಇದು. ಗೇಟ್ ಮೇಲಿಂದ ನೀರು ಹರಿತಾ ಇದೆ, ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ.
ಒಂದ್ ಕಡೆಯಲ್ಲಿ ಈ ಮೊದಲ ಹಂತದ ಕಾರ್ಯಕ್ಕೆ ಯಶಸ್ಸು ಸಿಗ್ತಾ ಇದ್ದಂತೆ ಸಾಕಷ್ಟು ಜನ ಸಂಭ್ರಮಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಲ್ಲಿನ ಸ್ಥಳೀಯರಾಗಿರ್ಬೋದು, ಆ ಭಾಗದ ರೈತರಾಗಿರ್ಬೋದು, ಇಷ್ಟು ದಿವಸ ಬೆನ್ನು ಬಿಡದೆ ಕಾರ್ಯಾಚರಣೆ ಮಾಡ್ತಾ ಇದ್ದಂಥ ಅಧಿಕಾರಿ ವರ್ಗ, ಸಿಬ್ಬಂದಿ ವರ್ಗ, ಟೆಕ್ನಿಷಿಯನ್ಸ್, ತಂತ್ರಜ್ಞರು ಇವರೆಲ್ಲರೂ ಕೂಡ ಖುಷಿಯಲ್ಲಿದ್ದಾರೆ. ನಮ್ಮ ಮೊದಲ ಹಂತದ ಕಾರ್ಯಕ್ಕೆ ಯಶಸ್ಸು ಸಿಕ್ಕಿದೆ ಅಂತ ಹೇಳಿ. ಒಟ್ಟಿನಲ್ಲಿ ಇನ್ನೂ 4 ಹಂತದಲ್ಲಿ ಇದೆ ಎನ್ನುವಂಥದ್ದಾಗಿ ಗೊತ್ತಾಗ್ತಾ ಇದೆ. ಕಾದ್ ನೋಡಬೇಕು, ನಾಳೆಯೇ ಕಂಪ್ಲೀಟ್ ಆಗುತ್ತಾ, ಎಲ್ಲ ಸಮಸ್ಯೆಗಳಿಗೆ ನಾಳೆಯೇ ಪರಿಹಾರ ಸಿಗುತ್ತಾ ಎನ್ನುವಂಥದ್ದಾಗಿ ಕಾದ್ ನೋಡಬೇಕಾಗಿದೆ. ಮುಂದಿನ ಹಂತಗಳಲ್ಲಿ ಹೆಚ್ಚಿನ ಜವಾಬ್ದಾರಿ ವಹಿಸಬೇಕು, ಎಚ್ಚರಿಕೆಯನ್ನು ಕೂಡ ಅಲ್ಲಿನ ಸಿಬ್ಬಂದಿ ವಹಿಸಿದ್ರೆ ಬೆಟರ್. ಯಾಕಂತ ಹೇಳಿದ್ರೆ ಈ ಮುಂಚಿತವಾಗಿ ಈ ರೀತಿಯಾಗಿ ಎಚ್ಚರಿಕೆಯನ್ನು ವಹಿಸಿದ್ರೆ ಈ ರೀತಿಯಂಥ ಕೆಲಸಗಳು ಮಾಡುವಂಥ ಅವಶ್ಯಕತೆ ಇರಲಿಲ್ಲ. ಎಸ್, ಸಿಹಿ ಹಂಚಿ ಸಂಭ್ರಮಿಸ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. 5 ಸ್ಟಾಪ್ ಲಾಗ್ ಇದನ್ನ ಗೇಟ್ಗಳ ಪೈಕಿ ಮೊದಲ ಗೇಟನ್ನು ಅಳವಡಿಸಲಾಗಿದೆ. 5 ಗೇಟ್ ಹಾಕಬೇಕು ಇದಕ್ಕೆ, ಆದರೆ ಈಗ ಒಂದು ಗೇಟನ್ನು ಹಾಕಲಾಗಿದೆ. ಒಟ್ಟಿನಲ್ಲಿ ಖುಷಿಯಲ್ಲಿದ್ದಾರೆ. ಇನ್ನುಳಿದ ಗೇಟ್ಗಳನ್ನು ನಾಳೆ ಹಾಕ್ತಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಒಂದು ಗೇಟನ್ನು ಹಾಕಿದ್ದಾರೆ, ಇನ್ನೂ 4 ಹಾಕಬೇಕು. 5 ಗೇಟ್ ಇರೋದು ಟೋಟಲಿ. ಒಟ್ಟಿನಲ್ಲಿ ಅಲ್ಲಿನ ಜನರಾಗಿರ್ಬೋದು, ನಾನಾಗಲೇ ಹೇಳ್ತಾ ಇದ್ದೆ ಸಿಬ್ಬಂದಿ ವರ್ಗ ಯಾವ ರೀತಿಯಾಗಿ ಸಂಭ್ರಮಿಸ್ತಿದ್ದಾರೆ ಅಂತೇಳಿ ಗಮನಿಸ್ತಾ ಇರ್ಬೋದು. ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿಯವರು ಕೂಡ ಅಲ್ಲೇ ಇದ್ದಾರೆ. ಸಂಸದರಾಗಿರುವಂಥ ರಾಜಶೇಖರ್ ಹಿಟ್ನಾಳ್ ಪೊಲೀಸ್ ಅಧಿಕಾರಿಗಳಿಗೆ ಹಾಗೆಯೇ ಕಾರ್ಮಿಕರಿಗೆ ಸಿಹಿ ತಿನ್ನಿಸಿ ಸಂಭ್ರಮಿಸಿದ್ದಾರೆ.
8 ಅಡಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.